ನಮಸ್ತೆ, Veda Pyramid Meditation ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಉಷಾ. ಕಲಿಯುಗದ ಅಮೃತಕ್ಕೆ ಸಮಾನವಾದ ಅಮರವಾಣಿ, ಅಮರ ಮಹರ್ಷಿಗಳ ಮಾತಾದ ಈ ಪುಸ್ತಕವನ್ನು ನಾನು ಸ್ವಾಧ್ಯಾಯ ಮಾಡ್ತಾಯಿದ್ದೀನಿ. ಈ ದಿನ ನಾವು ಸತ್ಯಯುಗ ಅಥವಾ ಸ್ವರ್ಣಯುಗ ಅದರ ಬಗ್ಗೆ ತಿಳ್ಕೊತಾ ಹೋಗೋಣ. ಕಾಲವು ಪಿತೃ ಸಮಾನವಾಗಿದ್ದು ವ್ಯಕ್ತಿಗಳ ಆಚಾರ ವಿಚಾರ ಉಚ್ಚಾರಾದಿಗಳಲ್ಲಿ ಮಾರ್ಗದರ್ಶಿಯಾಗಿದ್ದು ಅವರನ್ನು ರೂಪಿಸುವಲ್ಲಿ ಒಂದು ಮಹತ್ ಪಾತ್ರ ವಹಿಸುತ್ತದೆ ಅಂತ ತಿಳಿಸಿದ್ದಾರೆ. ಕಾಲ ಈ ಸತ್ಯಯುಗಕ್ಕೆ, ಸ್ವರ್ಣಯುಗಕ್ಕೆ ಅದು ತಂದೆಯಂತೆ ಕೆಲಸ ಮಾಡುತ್ತೆ ಅಂತ ತಿಳಿಸಿದ್ದಾರೆ. ಮಹಾನ್ ಅನ್ವೇಷಕ ಎಂದು ಪ್ರಸಿದ್ಧಿ ಪಡೆದ ಕೊಲಂಬಸ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಸಹ ಒಂದು ಕಾಲವನ್ನು ನಿರ್ದಿಷ್ಟಗೊಳಿಸಿಕೊಂಡು ತನ್ನ ಐತಿಹಾಸಿಕ ಸಮುದ್ರಯಾನವನ್ನು ಪ್ರಾರಂಭಿಸಿದ. ಪ್ರತಿ ಕಾರ್ಯಪರತೆ ಅಥವಾ ಕಾರ್ಯಶೀಲ ಚಟುವಟಿಕೆಗೂ ಒಂದು ನಿರ್ದಿಷ್ಟ ಕಾಲದ ಸಂಯೋಗವಿರುತ್ತದೆ. ಆಧುನಿಕ ಜೀವಲೋಕದಲ್ಲಿ ಇದು ಬಹು ಮುಖ್ಯವಾದ ಅಂಶವಾಗಿರುತ್ತೆ ಕಾಲ ಅನ್ನೋದು ಅಂತ ಅಮರ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ. ಯಾವುದೇ ಕಚೇರಿ, ಬ್ಯಾಂಕು ಇತ್ಯಾದಿಗಳಿಗೆ ಕೆಲಸದ ಸಮಯ ನಿರ್ದಿಷ್ಟವಾಗಿರುತ್ತೆ. ಒಟ್ಟಿನಲ್ಲಿ ಹಿಂದಿನ ಕಾಲದಲ್ಲಾಗಲಿ ಈಗಿನ ಕಾಲದಲ್ಲಾಗಲಿ ಸಮಯ ಒಂದು ಮುಖ್ಯ ಅಂಶ ಅನಿಸುತ್ತೆ. ಭಾರತದಲ್ಲಿ ಬಹು ಪ್ರಾಚೀನ ಕಾಲದಿಂದಲೂ ನಾವು ಒಬ್ಬ ದೇವತೆಗೆಂದು ಮೀಸಲುಗೊಳಿಸಿರುವ ಪದ್ಧತಿಯನ್ನು ಬೆಳೆಸಿಕೊಂಡಿದ್ದೆವು. ಅವನಿಗಾಗಿ ಅದನ್ನು ಅರ್ಪಣೆ ಮಾಡುತ್ತಲೂ ಇದ್ದೇವೆ. ಈ ದೃಷ್ಟಿಯಿಂದಲೇ ಋಷಿಗಳು ನಾವು ದೇವತೆಗಳನ್ನು ಆಹ್ವಾನಿಸುವ ವಿಧಿ ವಿಧಾನಗಳನ್ನು ಹೇಳಿಕೊಟ್ರು ನಮಗೆ. ಮುಂದುವರೆದು ಋಷಿಗಳು ದೇವತೆಗಳ ಕಾಲ ಪರಿಗಣನೆ ಹಾಗೂ ನಮ್ಮ ಕಾಲ ಪರಿಗಣನೆಗಿಂತ ಬಹಳಷ್ಟು ಭಿನ್ನ ಎಂಬುದನ್ನು ತಿಳಿಸ್ಕೊಟ್ರು. ದೇವತೆಗಳ ಟೈಮು, ಅವ್ರ ಕಾಲ ಮತ್ತು ಮನುಷ್ಯನ ಕಾಲ ಎರಡಕ್ಕೂ ಎಷ್ಟು ವ್ಯತ್ಯಾಸ ಇದೆ, ಏನು ವ್ಯತ್ಯಾಸ ಅನ್ನೋದನ್ನು ಋಷಿಗಳು ನಮಗೆ ತಿಳಿಸ್ಕೊಟ್ರು. ನಮ್ಮ ಕಾಲಮಾನವು ದೇವತೆಗಳ ಕಾಲಮಾನವು ಏಕ ಅಥವಾ ಸಮಾನ ಕೇಂದ್ರೀಕೃತ ವೃತ್ತಗಳಂತೆ ಇರುತ್ತೆ.
ನಮ್ಮ ವೃತ್ತ ಒಳಗಿನ ವೃತ್ತ, ಸಣ್ಣ ವೃತ್ತ. ದೇವತೆಗಳ ವೃತ್ತ ಇನ್ನೂ ದೊಡ್ಡದು. ಆದ್ದರಿಂದ ದೇವತೆಗಳನ್ನು ಆಹ್ವಾನಿಸಿದಾಗ ಅವರ ಕಾಲಮಾನವನ್ನು ನಾವು ಅನುಸರಿಸಬೇಕು. ಜೊತೆಗೆ ನಮ್ಮ ಕಾಲವನ್ನು ಗಣನೆಗೆ ತಂದುಕೊಳ್ಳಬೇಕು ಅಂತ ತಿಳಿಸ್ತಾರೆ. ಇದರಿಂದ ನಾವು ಕಾಲದ ಮಾಹಿತಿಗಳನ್ನೊಳಗೊಂಡ ನಕ್ಷೆ ಅಥವಾ ಕೋಷ್ಟಕವನ್ನು ಇಟ್ಟುಕೊಂಡಿರೋದು ಒಳ್ಳೆಯದು. ಇದರಲ್ಲಿ ನಮ್ಮ ಕಾಲಮಾನ ಮತ್ತು ಅದಕ್ಕೆ ಸರಿ ಹೊಂದುವ ದೇವ ಕಾಲಮಾನ ಎರಡೂ ತತ್ಕ್ಷಣ ಸಿಕ್ಕುವಂತಿರಬೇಕು ಅಂತ ತಿಳಿಸ್ತಾರೆ. ಋಷಿಗಳು ನಮಗೆ ಈ ಬಗ್ಗೆ ಸಾಕಾದಷ್ಟು ಜ್ಞಾನವನ್ನು ಒದಗಿಸಿಕೊಟ್ಟಿದ್ದಾರೆ ಅಂತ ಅಮರ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ. ದೇವತೆಗಳ ಕಾಲಮಾನದ ಪ್ರಕಾರ ಅವರ ಒಂದು ದಿನ ಮಾನವ ಕಾಲಮಾನದ 4.32 ಶತ ದಶ ಲಕ್ಷ ವರ್ಷಗಳಿಗೆ ಸಮಾನವಾಗಿರುತ್ತೆ. ಈ ಭಾರೀ ಕಾಲಮಾನವನ್ನು 14 ಭಾಗಗಳಾಗಿ ವಿಭಾಗಿಸಿ ಮನ್ವಂತರಗಳೆಂದು ಕರೆದಿದ್ದಾರೆ. ಅದು ನಮ್ಮ ಮನ್ವಂತರ ಅಂತ ಕರೆದಿದ್ದಾರೆ. ಅದು ನಮ್ಮ ಗಂಟೆಗಳಿಗೆ ಸಮಾನವಾಗಿರುತ್ತೆ. ಅಂದರೆ ನಮ್ಗೆ 1 ಅವರ್ ಲೆಕ್ಕ ಅವ್ರಿಗೆ ಒಂದು ಮನ್ವಂತರ ಅಂತ ಅರ್ಥ. ಒಂದೊಂದು ಮನ್ವಂತರವು 71 ವಿಭಾಗಗಳಾಗಿ ಮಹಾಯುಗ ಅಂತ ಕರೆಯಲ್ಪಡುತ್ತೆ. ಇದು ನಮ್ಮ ನಿಮಿಷಕ್ಕೆ ಸರಿ ಸಮಾನವಾಗಿರುತ್ತೆ. ಈ ಮಹಾಯುಗ ಅನ್ನೋದು ನಮ್ಮ ಮನುಷ್ಯನ ಒಂದು ನಿಮಿಷಕ್ಕೆ ಸಮ ಅಂತೆ. ಇಂತಹ ಅಂದರೆ ದೇವರಿಗೆ ಒಂದು ನಿಮಿಷ ಅದಿದ್ದಾಗೆ ಅಂತ. ಇಂತಹ ಒಂದೊಂದು ಮಹಾಯುಗವನ್ನು ಪುನಃ ಕೃತ, ತ್ರೇತ, ದ್ವಾಪರ, ಕಲಿ ಎಂಬ 4 ಯುಗಗಳನ್ನಾಗಿ ವಿಭಾಗ ಮಾಡಲಾಗಿದೆ. ಹೀಗೆ ಬ್ರಹ್ಮನ ಕಾಲದ ನಿರ್ಣಯವನ್ನು ಕೊಡಲಾಗುತ್ತೆ ಅಂತ ತಿಳಿಸ್ತಾರೆ. ಈ ಮೇಲಿನ ದೇವ ಅಥವಾ ಬ್ರಹ್ಮ ಕಾಲಮಾನಕ್ಕೆ ತಕ್ಕಂತೆ ನಮ್ಮಲ್ಲಿಯೂ ಒಂದು ಕಲ್ಪ, ಮನ್ವಂತರ, ಚತುರ್ಯುಗ ಇವುಗಳ ದಾಖಲೆ ಇದೆ. ಆದರೆ ಬ್ರಹ್ಮನ ಕಾಲ ಇವುಗಳಿಗೆ ಹೋಲಿಸಿದರೆ ಮಾನವರಾದ ನಮ್ಮ ದಾಖಲೆಗಳು ಕಡಿಮೆಯಷ್ಟು ಇರುವುದು. ಬ್ರಹ್ಮನ ಜೀವಮಾನ ಬ್ರಹ್ಮ ಕಾಲವನ್ನು ಅನುಸರಿಸಿ 100 ವರ್ಷಗಳು. ಇದರ ಲೆಕ್ಕದಂತೆ ಬ್ರಹ್ಮನು ಈಗ ತನ್ನ ಮಧ್ಯ ಆಯಸ್ಸನ್ನು ದಾಟಿದ್ದಾನೆ ಅಂತ ಅರ್ಥ. ಅಂದರೆ ಅವನಿಗೆ ತನ್ನ ಕಾಲಮಾನದ ಪ್ರಕಾರ ವಯಸ್ಸು ಈಗ 50 ಮುಗಿದಿದೆ ಅಂತ ಅರ್ಥ. ಈಗ ಬ್ರಹ್ಮನು 51ನೇ ವರ್ಷ ವಯಸ್ಸಿನ ಮೊದಲ ದಿನದಲ್ಲಿದ್ದಾನೆ ಅಂತ ಅರ್ಥ. ಅಂದರೆ 7ನೇ ಮನ್ವಂತರ ನಡೀತಾ ಇದೆ ಇದು ಅಂತ ತಿಳಿಸ್ತಾರೆ ಅಮರ ಮಹರ್ಷಿಗಳು. ಈಗ ಈ ಮನ್ವಂತರದ 28ನೇ ಚತುರ್ಯುಗ ನಡೀತಾ ಇದೆ.
ಈ 28ನೇ ಚತುರ್ಯುಗದಲ್ಲಿ ನಾವು ಕಲಿಯುಗದ 5082 ವರ್ಷಗಳನ್ನು ಪೂರೈಕೆ ಮಾಡಿದ್ದೀವಿ, ಪೂರೈಸಿದ್ದೀವಿ. ಇಡೀ ಭೂಮಿಯ ಜೀವಮಾನ 1080 ಚತುರ್ಯುಗ ಅಂತ ತಿಳಿಸ್ತಾರೆ. ಇವುಗಳಲ್ಲಿ ಸಾವಿರಗಳಷ್ಟರಲ್ಲಿ ಮಾನವನು ಕಾಣಿಸಿಕೊಂಡಿರುತ್ತಾನೆ. ಈ 1000 ವರ್ಷಗಳಷ್ಟರಲ್ಲಿ ಕಾಣಿಸ್ತಾನೆ ಮನುಷ್ಯ. ಒಟ್ಟಿನ ಲೆಕ್ಕಾಚಾರವನ್ನು ಪರಿಶೀಲಿಸಿದಾಗ ನಮ್ಮ ಕಾಲಮಾನಕ್ಕೆ ಹೋಲಿಸಿದರೆ ಈಗ ಬ್ರಹ್ಮ ಕಾಲದಲ್ಲಿ 11 ಗಂಟೆ 20 ನಿಮಿಷ ಆಗಿದೆ ಅಂತ ತಿಳಿಸ್ತಾರೆ. ಇದು ಋಷಿಗಳು ಲೆಕ್ಕ ಮಾಡಿ ತಿಳಿಸಿರುವಂತೆ ಬ್ರಹ್ಮಕಲ್ಪ, ಸೂರ್ಯ ಸಾವರ್ಣಿಕ ಮನ್ವಂತರ, ಕೃತಯುಗ, ಆದಿ ಸಂಧ್ಯಾಕಾಲ ಅಂದರೆ ಕೃತ ಮತ್ತು ಕಲಿಯುಗಗಳು ಬದಲಾಗುವ, ಅಂದರೆ ಒಂದು ಹೋಗಿ ಇನ್ನೊಂದು ಆರಂಭವಾಗುವ ಮಧ್ಯಕಾಲ. ಇದರ ತಾತ್ಪರ್ಯ ನಾವು ಕೃತಯುಗದ ಸಂಧಿಕಾಲ ಅಂತ ಕರಿತೀವಿ ಅಂತ ತಿಳಿಸ್ತಾರೆ. ಇದರ ವಿವರಗಳನ್ನು ಬೇಕಾದರೆ ಋಷಿಗಳ ಮಾತುಗಳಿಂದ ಪರೀಕ್ಷಿಸಿಕೊಳ್ಳಬಹುದು ಅಂತಲೂ ತಿಳಿಸ್ತಾರೆ. ಈಗ ಇಲ್ಲಿ ಕಲಿಯುಗವಿಲ್ಲ, ಅದು ಕೇವಲ ಅದು ಕೆಲವು ವರ್ಷಗಳ ಹಿಂದೆಯೇ ಮುಗಿದು ಹೋಗಿದೆ ಕಲಿಯುಗ ಅಂತ ತಿಳಿಸ್ತಾ ಇದ್ದಾರೆ ಎಂಬುದನ್ನು ಸಾಧಿಸಲು ಕೆಲವು ದೃಷ್ಟಾಂತಗಳನ್ನು ಉಲ್ಲೇಖಿಸಲಾಗಿದೆ. ಅದನ್ನು ಪ್ರೂವ್ ಮಾಡೋದಕ್ಕೆ ಒಂದಷ್ಟು ಕತೆಗಳನ್ನು ಹೇಳಿದ್ದಾರೆ. ಪರಶುರಾಮನ ಕತೆ ಮೊದಲಿಗೆ. ಪರಶುರಾಮನು ಪರಶುರಾಮ ಕ್ಷೇತ್ರದಲ್ಲಿ ತನ್ನ ಆಶ್ರಮವನ್ನು ಸ್ಥಾಪಿಸಿಕೊಂಡಿದ್ದನು ಮತ್ತು ಯಾವ ಬಾಧೆಯೂ ಇಲ್ಲದೆ ಅಲ್ಲಿ ಬಹಳ ಕಾಲ ಸುಖವಾಗಿದ್ದನು. ಅವನು ಯಾವ ನಿಮಿತ್ತವಾಗಿ ಉದಯಿಸಿ ಬಂದಿದ್ದನೋ ಅದು ಮುಗಿದ ನಂತರ ಅವನು ನಿವೃತ್ತಿಯಾಗಲು ಇಚ್ಛಿಸಿದನು. ಆಗ ಆಶ್ರಮವಾಸಿಗಳೆಲ್ಲರನ್ನ ಕರೆದು, ನೀವು ಇಲ್ಲಿಯವರೆಗೆ ನನ್ನ ಮಾತಾಪಿತೃಗಳ ಸೇವೆಯನ್ನು ನಿಷ್ಕಲ್ಮಶವಾಗಿ, ನಿಷ್ಕಲ್ಮಶ ಹೃದಯದಿಂದ ನೀವು ಮಾಡಿದ್ದೀರ, ನಿಮಗೆ ಇಷ್ಟವಾದದ್ದ ಏನು ಬೇಕಾದರೂ ಕೇಳಿ ಅಂತ ಪರಶುರಾಮರು ತಿಳಿಸ್ತಾರೆ ಆ ಶಿಷ್ಯರಿಗೆ. ನನ್ನಿಂದ ಬಳುವಳಿಯಾಗಿ ಪಡೆಯಿರಿ ಅಂತ ತಿಳಿಸಿದ್ರು ಎಂದು ಹೇಳ್ತಾರೆ. ಆಶ್ರಮವಾಸಿಗಳು ಕೊಂಚ ಕಾಲ ಯೋಚನೆ ಮಾಡಿ ಕೊನೆಗೆ ನಾವು ಇಲ್ಲಿಂದ 3 ಯುಗಗಳ ಪರ್ಯಂತ ನಿರ್ಯೋಚನೆಯಾಗಿ ಸುಖವಾಗಿ ಯಾವೊಂದು ಬಾಧೆಯೂ ಇಲ್ಲದೆ ಇರಬಹುದಾದ ಅನುಕೂಲವನ್ನು ಕಲ್ಪಿಸಿಕೊಡಿ ಅಂತ ಬೇಡ್ಕೊಂಡ್ರು.
ಇದೇ ನಾವು ನಿಮ್ಮ ಹತ್ರ ಕೇಳ್ತಾ ಇರುವಂತಹ ವರ ಅಂತ ಹೇಳಿದರು. ಆ ಕೂಡಲೇ ಪರಶುರಾಮರು ತಮ್ಮ ಪರಶು ಅಂದರೆ ಕೊಡಲಿಯನ್ನು ಎತ್ತಿ ಹೆಗಲ ಮೇಲಿಟ್ಟುಕೊಂಡು ಆಶ್ರಮದ ಸಮೀಪದಲ್ಲಿಯೇ ಇದ್ದ ಒಂದು ಸರೋವರದ ಬಳಿಗೆ ಬಂದರು. ಆ ಸರೋವರವು ಸುತ್ತಲೂ ಕಡಿದಾದ ಪರ್ವತಗಳಿಂದ ಪ್ರವಹಿಸುತ್ತಿದ್ದ ಮಲಪ್ರಭಾ ಎಂಬ ನದಿಯಿಂದ ರಚನೆಗೊಂಡಿತ್ತು. ಅದು ಮಲಪರ್ವತದಲ್ಲಿ ಹುಟ್ಟಿ ಹರಿದು ಬರುತ್ತಿದ್ದ ಕಾರಣ ಅದಕ್ಕೆ ಆ ಹೆಸರು ಬಂದಿತ್ತು. ಈ ಪರ್ವತ ಪ್ರದೇಶವು ಈಗ ಒಂದು ದ್ವೀಪವಾಗಿ ರೂಪಾಂತರಗೊಂಡಿದೆ ಅಂತ ತಿಳಿಸ್ತಾರೆ. ಅದನ್ನು ಮಲದ್ವೀಪ ಎಂದು ಈಗ ಕರೆಯಲಾಗುತ್ತಿದೆ ಅಂತ ತಿಳಿಸ್ತಾ ಇದ್ದಾರೆ ಅಮರ ಮಹರ್ಷಿಗಳು. ಪರಶುರಾಮನು ತನ್ನ ಕೊಡಲಿಯಿಂದ ಆ ಕಡಿದಾದ ಪರ್ವತಗಳನ್ನು ಸೀಳಿ ಹಾಕಿದ. ಆ ಸರೋವರದ ನೀರು ಮುಂದಕ್ಕೆ ಹರಿಯುವಂತೆ ಮಾಡ್ದ. ನಂತರ ತನ್ನ ಆಶ್ರಮವಾಸಿಗಳಿಗೆ, ಇದು ಯಾವ ಬಾಧೆಯೂ ಇಲ್ಲದ ಸುಖ ಪ್ರದೇಶ, ನೀವು ಅಲ್ಲಿಗೆ ಹೋಗಿ ನಿಶ್ಚಿಂತೆಯಿಂದ ನೆಲೆಸಿ, ಅದು ಬಹಳ ಫಲವತ್ತಾದ ಭೂಮಿ ಎಂದು ಹೇಳ್ದ. ನಿಮ್ಮ ಅಪೇಕ್ಷೆಯಂತೆ ಅಲ್ಲಿ 3 ಯುಗಗಳು ಕಳೆಯುವವರೆಗೆ ನೆಲೆಸಿರಬಹುದು. 3 ಯುಗಗಳು ಕಳೆದು ಕಲಿಯುಗ ಪ್ರಾರಂಭವಾಗುತ್ತಿದ್ದಂತೆ ಅದು ಪುನಃ ನೀರಿನಲ್ಲಿ ಮುಳುಗಿ ಹೋಗುತ್ತೆ. ಆಗ ನೀವು ಆ ಜಾಗವನ್ನು ಬಿಡಬೇಕು ಎಂದು ತಿಳಿಸಿದರು ಪರಶುರಾಮರು. ಅದರಂತೆ ಆಶ್ರಮವಾಸಿಗಳು ಅಲ್ಲಿ ನೆಲೆಸಿದರು. ಪರಶುರಾಮನು ತನ್ನ ತಪಸ್ಸಿಗಾಗಿ ಪೂರ್ವ ಘಟ್ಟಗಳಲ್ಲಿರುವ ಮಹೇಂದ್ರ ಪರ್ವತಕ್ಕೆ ತೆರಳಿದರು. ತ್ರೇತ, ದ್ವಾಪರ ಮತ್ತು ಕಲಿಯುಗ ಈ 3 ಯುಗಗಳು ಕಳೆದು ಹೋಯಿತು. ಪರಶುರಾಮನ ಆಶ್ರಮವು ಈಗ ಯಲ್ಲಮ್ಮನ ಸ್ಥಳ ಎಂದಾಗಿದೆ. ಅದು ಧಾರವಾಡಕ್ಕೆ 24 ಮೈಲಿ ದೂರದ ಸೌದತ್ತಿಯಲ್ಲಿದೆ. ಒಂದು ಜನಪ್ರಿಯ ತೀರ್ಥಕ್ಷೇತ್ರವಾಗಿದೆ. 1960ರ ಮೊದಲ ವರ್ಷಗಳಲ್ಲಿ ಪರಶುರಾಮರು ಪರ್ವತಗಳನ್ನು ಕತ್ತರಿಸಿ ಹಾಕಿದ್ದ ಪ್ರದೇಶದಲ್ಲಿ ಕರ್ನಾಟಕ ಸರ್ಕಾರ ಒಂದು ಅಣೆಕಟ್ಟನ್ನು ರಚಿಸಲು ತೀರ್ಮಾನ ಮಾಡಿತು. ಸುಮಾರು 1973ನೇ ಇಸ್ವಿ ಜುಲೈ ವೇಳೆಗೆ ಆ ಅಣೆಕಟ್ಟಿನ ಕೆಲಸ ಮುಗೀತು. ಅಲ್ಲಿನ ಸುಮಾರು 300 ಗ್ರಾಮಗಳು ನೀರಿನಲ್ಲಿ ಮುಳುಗಿದ ಕಾರಣ ಈ ಗ್ರಾಮದವರನ್ನು ಅಲ್ಲಿಂದ ಬೇರೆ ಸ್ಥಳಕ್ಕೆ ತೆರಳುವಂತೆ ಆದೇಶಿಸಲಾಗಿತ್ತು. 1973 ಡಿಸೆಂಬರ್ ವೇಳೆಗೆ ಆ ಫಲವತ್ತಾದ ಸಮಸ್ತ ಪ್ರದೇಶವೂ ಹಿಂದಿನಂತೆ ಜಲಮಯವಾಯಿತು. ಅಂದರೆ 3 ಯುಗಗಳಿಗೆ ಮುಂಚೆ ಪರಶುರಾಮನು ನುಡಿದಿದ್ದ ಭವಿಷ್ಯವಾಣಿ ನಿಜವಾಯಿತು ಅಂತ ತಿಳಿಸ್ತಾರೆ. ಪುರಾಣಗಳಲ್ಲಿ ಬೋಧಿಸತ್ವನು ಕಲಿಯುಗದ ಮಧ್ಯಕಾಲದಲ್ಲಿ ಜನ್ಮ ತಳೆಯುವನು.
ಹಾಗೆಯೇ ಕಥೆಯನ್ನು ಬೇರೆ ಬೇರೆದು ಪ್ರೂಫನ್ನು ಕೊಡ್ತಾ ಹೋಗ್ತಾರೆ ಕಲಿಯುಗ ಮುಗ್ದಿದೆ ಅನ್ನೋದಕ್ಕೆ. ಪುರಾಣಗಳಲ್ಲಿ ಬೋಧಿಸತ್ವನು ಕಲಿಯುಗದ ಮಧ್ಯಕಾಲದಲ್ಲಿ ಜನ್ಮ ತಳೆಯುವನು ಎಂದು ದಾಖಲಿಸಲಾಗಿದೆ. ಬುದ್ಧನು ಕ್ರಿಸ್ತಪೂರ್ವ 618ರಲ್ಲಿ ಜನ್ಮ ತಳೆದ, ಕ್ರಿಸ್ತಪೂರ್ವ 550ರವರೆಗೆ ಬದುಕಿದ್ದ ಎಂಬ ವಿಷಯ ಈಗ ನಮಗೆ ಗೊತ್ತಾಗಿದೆ. ಕ್ರಿಸ್ತಪೂರ್ವ 618ಕ್ಕೆ ನಾವು 1974 ವರ್ಷಗಳನ್ನು ಸೇರಿಸಿದ್ರೆ ಅದು 2592 ಆಗತ್ತೆ. ಇದರ ಎರಡರಷ್ಟು ಅಂದರೆ 5184 ವರ್ಷಗಳಾಗತ್ತೆ. 2592 ಇದಕ್ಕೆ 618 ವರ್ಷಗಳನ್ನು ಸೇರಿಸಿದ್ರೆ ಅದು 3210, ಅಂದರೆ ಕ್ರಿಸ್ತಪೂರ್ವ 3210 ಎಂದಾಗುತ್ತೆ. ಅದು ಖರನಾಮ ಸಂವತ್ಸರ, ಅಂದರೆ ದುರ್ಯೋಧನನು ಹುಟ್ಟಿದ ವರ್ಷ. ಆ ವರ್ಷವೇ ಕಲಿಯುಗ ಹುಟ್ಟಿದ ವರ್ಷ. ದುರ್ಯೋಧನನು ಜನ್ಮ ಪಡೆದ ದಿನ ಭಾರೀ ಅಪಶಕುನಗಳು ಕಾಣಿಸಿಕೊಂಡಿತು. ಉದಾಹರಣೆಗೆ ಗಾರ್ಧಬಗಳು, ಕತ್ತೆಗಳು ಕಿರ್ಚಿದವು, ನರಿಗಳು ಕೂಗಿದವು. ಆಗ ಋಷಿಗಳು ಧೃತರಾಷ್ಟ್ರ ಮತ್ತು ಗಾಂಧಾರಿಯನ್ನು ಸಮೀಪಿಸಿ ದುರ್ಯೋಧನನನ್ನು ಸಾಯಿಸಿಬಿಡಲು ತಿಳಿಸಿದರು. ಏಕೆಂದರೆ ಅಪಶಕುನಗಳ ರೀತ್ಯ ಭಾರೀ ದುರಂತವಾಗುವ ಸೂಚನೆ ಇದ್ದಿತು. ದುರ್ಯೋಧನನೇ ಕಲಿಪುರುಷ, ಆ ಯುಗದ ಪುರುಷ. ಆದರೆ ಧೃತರಾಷ್ಟ್ರನು ಋಷಿಗಳ ಮಾತಿಗೆ ಲಕ್ಷ್ಯವನ್ನೇ ಕೊಡಲಿಲ್ಲ. ಪರಿಣಾಮ ಮಾರಣಾಂತಕವಾದ ಮಹಾಭಾರತ ಯುದ್ಧ ನಡೆಯಿತು. ಆಗಲೇ ಕಲಿಯುಗ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಪುರಾಣಗಳು ದುರ್ಯೋಧನನೇ ಕಲಿಯುಗದ ಆರಂಭದಲ್ಲಿ ಜನ್ಮ ಪಡೆಯುತ್ತಾನೆ ಎಂದು ಹೇಳಿದೆ. ಅಂದರೆ ಸುಮಾರು ಕ್ರಿಸ್ತಪೂರ್ವ 3210. ಹಾಗೆಯೇ ಅವು ಬುದ್ಧನು ಕಲಿಯುಗದ ಮಧ್ಯಭಾಗದಲ್ಲಿ ಜನ್ಮ ಪಡೆಯುವನು, ಅಂದರೆ ಕ್ರಿಸ್ತಪೂರ್ವ 618 ಎಂದು ತಿಳಿಸಿದೆ. ಈ ಘಟನೆಗಳೆಲ್ಲ ನಡೆದಿರುವುದೇ ಆಗಿದೆ. ಕಾಲ ದೃಷ್ಟಿಯಿಂದ ಇವೆಲ್ಲ ಸತ್ಯಾಂಶಗಳೇ ಆಗಿದೆ. ಏಕೆಂದರೆ ನಮ್ಮ ಕಲಿಯುಗ ಮುಗಿದದ್ದು 1974ರಲ್ಲಿ. ರಾಮಾಯಣದ ಯುದ್ಧ ಮುಗಿದ ನಂತರ ರಾಮನು ರಾಮೇಶ್ವರಂನ ಸಮುದ್ರದ ಬಳಿ ಬಂದು ನೆಲೆಸಿದಾಗ ವಾನರ ಸೇನೆಯ ಎಲ್ಲ ಕಪಿಗಳನ್ನು ಕರೆದು ಅವರಿಗೆ ಉಚಿತವಾದ ವಿಶಿಷ್ಟ ಬಳುವಳಿಗಳನ್ನು ಕೊಟ್ಟ, ಗಿಫ್ಟ್ಗಳನ್ನು ಕೊಟ್ಟ ರಾಮೇಶ್ವರಂನಲ್ಲಿ. ಅದರಲ್ಲಿ ಗುರುಂದಾಸ್ ಎಂಬ ಹೆಸರಿನ ಒಂದು ವಿಶಿಷ್ಟ ಕಪಿಗಳು ರಾಮನ ಬಳಿಗೆ ಬಂದು ತಮಗೆ ವಿಶೇಷ ರೀತಿಯ ವರ ಕೊಡಬೇಕೆಂದು ಕೇಳಿಕೊಂಡವು. ಗುರುಂದಾಸ್ ಅನ್ನೋದು ಒಂದು ಗ್ರೂಪು, ಕಪಿಗಳ ಗ್ರೂಪು.
ಶ್ರೀರಾಮನು ಕಲಿಯುಗದ ಅಂತ್ಯದ ವೇಳೆಗೆ, ಇನ್ನೇನು ಕಲಿಯುಗ ಮುಗಿಯತ್ತೆ ಅನ್ನೋ ಟೈಮಲ್ಲಿ ವಿಕಟ ದ್ವೀಪದಲ್ಲಿ, ವಿಕಟ ದ್ವೀಪ ಅಂತಂದರೆ ಬ್ರಿಟನ್ ಅಂತ ತಿಳಿಸ್ತಾರೆ. ನೀವು ಬ್ರಿಟನ್ನಲ್ಲಿ ಹುಡ್ತೀರಾ, ಅಲ್ಲಿಂದ ಭರತ ವರ್ಷವನ್ನು, ಭಾರತವನ್ನು ನೀವು ಆಳ್ತೀರಾ. ಎಷ್ಟು ದಿನ ಅಂದರೆ ವರ್ಷಗಳು ಅಂದರೆ 12 ತಲೆಮಾರುಗಳ ತನಕ ನಿಮ್ಮ ಆಳ್ವಿಕೆ ಎಷ್ಟು ಮಹತ್ವದ್ದಾಗಿರುತ್ತದೆ ಅಂದರೆ ನಿಮ್ಮ ಸಾಮ್ರಾಜ್ಯವು ರವಿ ಮುಳುಗದ ಸಾಮ್ರಾಜ್ಯ ಎಂದು ಪ್ರಸಿದ್ಧವಾಗುತ್ತದೆ ಅಂತ ತಿಳಿಸ್ತಾರೆ. ರಾಮ ಕೊಟ್ಟಂತಹ ವರ. ಸಂತುಷ್ಟರಾದ ಗುರುಂದಾಸ್ ಕಪಿಗಳು ಹೊರಟು ಹೋದರು. ಮುಂದೆ ಅವರು ಬ್ರಿಟನ್ನಿನಲ್ಲಿ ಜನ್ಮ ಪಡೆದರು. ಭಾರತವನ್ನು ಬ್ರಿಟಿಷ್ ಸಾಮ್ರಾಜ್ಯದ ಹೆಸರಿನಲ್ಲಿ ಸುಮಾರು 222ರಿಂದ 250 ವರ್ಷಗಳ ಕಾಲ ಆಳಿದ್ರು. ಈ ರೀತಿ ಕಲಿಯುಗ ಕೊನೆಗೊಂಡಿತು. ನೀವು ಇದ್ರ ಬಗ್ಗೆ ಹೇಳ್ತಾರೆ, ನೀವು ಗಮನಿಸಬಹುದು. ಬ್ರಿಟಿಷವ್ರನ್ನ ನೋಡಿದ್ರೆ ನೀವು ಇದರಲ್ಲಿ ರಾಮಾಯಣದಲ್ಲಿ ಕಪಿಗಳು ಹೇಗೆ ಇದ್ದಾರೆ ಹಾಗೇ ಕಾಣಿಸ್ತಾರೆ, ಕೆಂಪಗೆ ಆ ಗಡ್ಡ ಇದು ಅಂತ ತಿಳಿಸ್ತಾರೆ, ಮುಖ ಮೂತಿ ಎಲ್ಲ. ಮತ್ಸ್ಯತುಂಗ ಪ್ರಕರಣ ಇನ್ನೊಂದು ಪ್ರಕರಣ ನಡೆಯುತ್ತೆ. ಮಹಾವಿಷ್ಣುವು ಹಯಗ್ರೀವನಾಗಿ ಕೊಟ್ಟ ವರದ ಪ್ರಕಾರ ಅವನು ಕಲಿಯುಗದ ಕೊನೆಯಲ್ಲಿ ಜನ್ಮ ತಳೆದ. ಚಕ್ರವರ್ತಿಯಂತೆ ಕ್ಷೀಣ ದೇಶ ಅಂದರೆ ಈಗಿನ ಚೀನಾ ಅಂತ ತಿಳಿಸ್ತಾರೆ. ದೇಶದಲ್ಲಿ ಆಳ್ವಿಕೆ ನಡೆಸುವವನೆಂಬುದು. ಅದರಂತೆ ಹಯಗ್ರೀವನು ಮತ್ಸ್ಯತುಂಗ ಅಂದರೆ ಮಾವೋ ಚೇತುಂಗ್ ಆಗಿ ಚೀನಾ ಸಾಮ್ರಾಜ್ಯವನ್ನು ಕಲಿಯುಗ ಕೊನೆಯುವವರೆಗೆ ಆಳದ ಅಂತ ತಿಳಿಸ್ತಾರೆ. ಎಲ್ಲ ಪೌರಾಣಿಕ ಘಟನೆಗಳು ಕಲಿಯುಗವು ಅದರ ಕಾಲಮಾನ 5184 ವರ್ಷಗಳಾಗಿದ್ದು ಕೊನೆಗೊಂಡಿದೆ ಎಂಬುದನ್ನು ಸಮರ್ಥಿಸುತ್ತೆ ಅಂತ ತಿಳಿಸ್ತಾರೆ. ಭಾಗವತ ಪುರಾಣದಲ್ಲಿ ಕಂಡುಬರುವ ಜ್ಯೋತಿಷ್ಶಾಸ್ತ್ರ ಪ್ರಸಂಗಗಳು ಸೌರವ್ಯೂಹದ ಅತಿ ದೊಡ್ಡ ಗ್ರಹವಾದ ಗುರುಗ್ರಹ, ಚಂದ್ರ ಮತ್ತು ಸೂರ್ಯಗ್ರಹಗಳು ಏಕಕಾಲದಲ್ಲಿ ಪುಷ್ಯಮಿ ನಕ್ಷತ್ರದಲ್ಲಿದ್ದಾಗ ಸತ್ಯಲೋಕ ಆರಂಭವಾಗುತ್ತೆ ಅಂತ ತಿಳಿಸ್ತಾರೆ. ಈ ಭಾಗವತದಲ್ಲಿ ಹೇಳಲಾಗಿದೆ ಅಂತ ತಿಳಿಸಿದ್ದಾರೆ. ಇದು ಆದದ್ದು 1943ನೇ ಇಸವಿ ಆಗಸ್ಟ್ 1ರಂದು. ಇದಾದ ಮೇಲೆಯೇ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಅಂತ ತಿಳಿಸ್ತಾರೆ. ನಾಡಿ ಗ್ರಂಥಗಳು, ಜ್ಯೋತಿಷಾಸ್ತ್ರದ ಕೆಲವು ಗ್ರಂಥಗಳು ವಿಕಾರಿನಾಮ ಸಂವತ್ಸರದಲ್ಲಿ ಅಂದರೆ ಸುಮಾರು 1959ರಲ್ಲಿ ಸಂಭವಿಸಿದ ಕೆಲವು ಗ್ರಹಗಳ ಸಂಧಿಸುವಿಕೆ ಅಂದರೆ ಕೂಡುವಿಕೆ ಬಗ್ಗೆ ಹೇಳುತ್ತೆ. ಆ ದಿನದಿಂದ ಹೊಸ ಮನ್ವಂತರ ಒಂದು ಪ್ರಾರಂಭಗೊಂಡಿದೆ ಅದ್ರ ಬಗ್ಗೆನೂ ಹೇಳುತ್ತೆ. ಆ ಮನ್ವಂತರದ ಹೆಸರು ಸೂರ್ಯ ಸಾವರ್ಣಿಕ ಮನ್ವಂತರ ಅಂತ. ಮನ್ವಂತರದ ಉದಯದ ಸಮೀಪ ಕಾಲದಲ್ಲಿಯೇ ರಷ್ಯಾ ದೇಶ ತನ್ನ ಸ್ಪುಟ್ನಿಕ್ನನ್ನು ಅಂತರಿಕ್ಷಕ್ಕೆ ಕಳುಹಿಸಿ ಅಂತರಿಕ್ಷ ಯಾನದ ಯುಗವನ್ನು ಆರಂಭಿಸಿದ್ದು ಅಂತ ತಿಳಿಸ್ತಾರೆ. ಕಲಿಯುಗ ಮುಗಿಯಿತು ಎಂದು ತಿಳಿಸಲು 4/1/1962ರಂದು ಅಷ್ಟಗ್ರಹಕೂಟ ಸಂಭವಿಸಿತು ಅಂತ ತಿಳಿಸ್ತಾರೆ. ಎಲ್ಲ ಗ್ರಹಗಳು ಮಕರ ರಾಶಿಯಲ್ಲಿ ಸೇರಿದ್ವಂತೆ ಆ ಟೈಮಲ್ಲಿ. ಇದರ ಪರಿಣಾಮವಾಗಿ ಕಲಿಯುಗ ಕೊನೆಯಾಯಿತು ಅಂತ ತಿಳಿಸ್ತಾರೆ ಎಂಬ ಸಂದೇಶ ದೊರೆಯಿತು ಮನುಷ್ಯರಿಗೆ, ಋಷಿಗಳಿಗೆ, ಋಷಿ ಕಾರ್ಯಕರ್ತರಿಗೆ ಅಂತ ಅಮರ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ. 1974 ರವರೆಗೂ ಇದರ ಪ್ರಭಾವ ವ್ಯಕ್ತವಾಗಿತ್ತು. 62ರಿಂದ 74ರ ತನಕ ಇದರ ಪ್ರಭಾವ ಇತ್ತು ಅಂತ ತಿಳಿಸ್ತಾರೆ. 1965ರ ನವೆಂಬರ್ 23ರಂದು ಒಂದು ಹೊಸ ಕಲ್ಪ ಪ್ರಾರಂಭವಾಯಿತು. ಆ ದಿನವೇ ದಿವ್ಯ ಹಂಸ ಪೂಜೆಯನ್ನು ಮಾಡಿ ಮುಗಿಸಿದ್ದು. ಅದೇ ವರ್ಷದ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳುಗಳಲ್ಲಿ ಒಂದು ಧೂಮಕೇತು ಆಗ್ನೇಯ ದಿಕ್ಕಿನ ಹಸ್ತ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ತು. ಕತ್ತಿಯಂತೆ ಭಾಸವಾಗ್ತಾ ಇತ್ತು ಅದನ್ನು ನೋಡೋದಕ್ಕೆ. ಬ್ರಹ್ಮದಂಡವೆಂದು ಕರೆಯಲ್ಪಟ್ಟ ಈ ಧೂಮಕೇತು ಬೆಳಗಿನ ಜಾವದ ಹೊತ್ತಿನಲ್ಲಿ ಕಾಣಿಸ್ತು. ಅದು ಬ್ರಹ್ಮಕಲ್ಪವೆಂಬ ಹೆಸರಿನ ಒಂದು ಹೊಸ ಕಲ್ಪವನ್ನು ಆರಂಭ ಮಾಡ್ತು ಅಂತ ತಿಳಿಸ್ತಾರೆ. ಹಸ್ತ ನಕ್ಷತ್ರದಲ್ಲಿ ಕಾಣಿಸ್ಕೊಂಡಿದ್ದನ್ನು ಕಾಲಪುರುಷನ ಕೈಕೆಲಸ ಅಂತ ತಿಳಿಸ್ತಾರೆ. ಕಾಲಪುರುಷ ಅವನ ಕೈ ಚಳಕದಿಂದ ಇದನ್ನು ಉತ್ಪತ್ತಿ ಮಾಡ್ದ ಅಂತ ಈ ಧೂಮಕೇತುನ ಅಂತ ತಿಳಿಸ್ತಾರೆ. ಇದನ್ನು ಬ್ರಹ್ಮಕಲ್ಪ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಕಲ್ಪವನ್ನು ಆರಂಭಿಸಿತು. 1974ನೇ ಏಪ್ರಿಲ್ 14ರಂದು ಸೂರ್ಯೋದಯದ ವೇಳೆಗೆ ಸೂರ್ಯನು ಮೇಷರಾಶಿಯನ್ನು ಸೇರಿದಾಗ ಗುರು ಮತ್ತು ಶುಕ್ರ ಗ್ರಹಗಳು ಕುಂಭ ರಾಶಿಯಲ್ಲಿ ಸೇರಿದ್ವು. ಈ ಕುಂಭ, ಅಂಗಾರಕ ಮತ್ತು ಶನಿ ಮಿಥುನ ರಾಶಿಯಲ್ಲಿ ಸೇರಿದ್ವು. ಕುಂಭ ಅಲ್ಲ, ಕುಜ, ಸಾರಿ, ಕುಜ, ಅಂಗಾರಕ ಮತ್ತು ಶನಿ ಮಿಥುನ ರಾಶಿಯಲ್ಲಿ ಇತ್ತಂತಾಗ ಈ ರೀತಿಯಾದ ಗ್ರಹಗಳ ಸ್ಥಾನದ ಪರಿಣಾಮವೇನೆಂದರೆ ಶಿಷ್ಟ, ದುಷ್ಟ, ಒಳ್ಳೆಯದು, ಕೆಟ್ಟದ್ದು ಇವು ಸಮತೋಲನದಲ್ಲಿದೆ ಎಂದು ಅರ್ಥ. ಅಂದರೆ ಎರಡೂ ಸಮನಾಗಿತ್ತಂತೆ, ಕೆಟ್ಟದ್ದು ಒಳ್ಳೆಯದು ಎಲ್ಲ ಭೂಮಿ ಮೇಲೆ. ಈ ರೀತಿಯಾಗಿ ಸತ್ಯಯುಗವು ಮೇಷ ಲಗ್ನದ ಸೂರ್ಯೋದಯದಲ್ಲಿ ಆರಂಭಗೊಂಡಿತು ಅಂತ ತಿಳಿಸ್ತಾರೆ.
ಕ್ರಿಸ್ತಪೂರ್ವ 3210ರಲ್ಲಿ ಆರಂಭಗೊಂಡು ಕ್ರಿಸ್ತ ಶಕ 1974ರಲ್ಲಿ ಮುಕ್ತಾಯಗೊಂಡ ಕಲಿಯುಗದ ಕಾಲಮಾನ 5184 ವರ್ಷಗಳು. ಇದರ ಎರಡರಷ್ಟು ದೀರ್ಘವಾದದ್ದು ದ್ವಾಪರಯುಗ, ಮೂರರಷ್ಟು ತ್ರೇತಾಯುಗ, ನಾಲ್ಕರಷ್ಟು ಸತ್ಯಯುಗ. ಈ ಚತುರ್ಯುಗಗಳ ಕಾಲ ಪರಿಮಿತಿ ಒಟ್ಟಾರೆಯಾಗಿ 51,840 ವರ್ಷಗಳು. ಇಂತಹ ಚತುರ್ಯುಗಗಳು ಬ್ರಹ್ಮನ ಒಂದು ದಿನದ ಅವಧಿಯಲ್ಲಿ 90,000 ಸಲ ಬರುತ್ತಂತೆ. ಅಂದರೆ 1080 ಮಹಾಯುಗಗಳಾಗತ್ತೆ ಅಂತ ತಿಳಿಸ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಈಗಿನ ದಿನಗಳಲ್ಲಿ ಹೇಳಲಾಗುತ್ತಿರುವ ಸಂಕಲ್ಪ ಮಂತ್ರ ಅಪೂರ್ಣ, ಅಸಮಂಜಸ. ಏಕೆಂದರೆ ಬ್ರಹ್ಮನ ಕಾಲಮಾನಕ್ಕೂ ಮಾನವರಾದ ನಮ್ಮ ಕಾಲಮಾನಕ್ಕೂ ಹೊಂದಾಣಿಕೆಯೇ ಆಗ್ತಾ ಇಲ್ಲ. ನಾವು ಸಂಕಲ್ಪ ಮಾಡೋದು ವ್ರತಗಳಲ್ಲಿ, ಪೂಜೆಗಳಲ್ಲಿ ನಾವೇನು ಸಂಕಲ್ಪ ಮಾಡ್ತೀವಿ ಅದು ತಪ್ಪು. ಮಹಾಭಾರತ ಯುದ್ಧದಲ್ಲಿ ಮಡಿದವರ ಸಂಖ್ಯೆ ಸುಮಾರು 75,000 ಕೋಟಿ. ಎಲ್ಲೆಲ್ಲೂ ಗೊಂದಲ, ದಿಗ್ಭ್ರಾಂತಿ, ಜ್ಯೋತಿಷ್ಶಾಸ್ತ್ರದ ದಾಖಲೆಗಳು ಚೆಲ್ಲಾಪಿಲ್ಲಿಯಾಗಿದ್ವು ಅಥವಾ ಪುನಃ ಸಿಕ್ಕದಂತೆ ಕಳೆದೇ ಹೋಗಿದ್ವು. ಜನಗಳು ಯಾವ ಯುಗದಲ್ಲಿ, ಯಾವ ಕಲ್ಪದಲ್ಲಿ, ಯಾವ ವರ್ಷದಲ್ಲಿದ್ದೇವೆ ಎಂಬುದರ ಬಗ್ಗೆಯೂ ಖಚಿತ ಜ್ಞಾನವಿಲ್ಲದವರಾಗಿದ್ದರು ಆ ಟೈಮಲ್ಲಿ. ಅಂದು ಉಳಿದು ಬದುಕಿದ ರಾಜರುಗಳು ಈ ಬಗ್ಗೆ ಒಂದು ಸಭೆ ಕರೆದು 21 ವರ್ಷಗಳಷ್ಟು ದೀರ್ಘಕಾಲವೇ ಕಳೆದರೂ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಲು ಆಗಲಿಲ್ಲ. ಆ ಹಂತದಲ್ಲಿ ಮೇಧಾತಿಥಿ ಎಂಬ ಶ್ರೇಷ್ಠ ಜ್ಞಾನಿ ಇದ್ದ. ಸದ್ಯದ ಪರಿಸ್ಥಿತಿಯಲ್ಲಿ ಬ್ರಹ್ಮನ ಕಾಲಮಾನವನ್ನು ಅನುಸರಿಸೋಣ ಅಂತ ಒಂದು ಮಾತನ್ನು ಹೇಳಿದ. ಮುಂದೆ ಋಷಿಗಳು ಅದಕ್ಕೆ ಸಮಂಜಸವಾದ ಮಾನವ ಯುಗ, ಕಲ್ಪ, ವರ್ಷಾದಿಗಳನ್ನು ಸರಿಯಾಗಿ ನಿರೂಪಿಸಲಿ ಎಂದು ತಿಳಿಸಿದ. ಆದ್ದರಿಂದಲೇ ಇಂದು ಸಹ ಸಂಕಲ್ಪ ಮಂತ್ರದಲ್ಲಿ ಕಂಡುಬರುತ್ತಿರುವ ಸಾಮರಸ್ಯ ಇಲ್ಲದೆ ಇರುವಂತಹ ಅಸಂಗತ ಪದಗಳನ್ನು ನಾವು ಗಮನಿಸ್ತೀವಿ ಅಂತ ತಿಳಿಸ್ತಾರೆ. ಋಷಿಗಳು ಒಪ್ಪಿ ತಿಳಿಸಿರುವಂತೆ ಸರಿಯಾದ ಖಚಿತವಾದ ಕಾಲ ಮಾನವ ಕಾಲಮಾನದ ಪ್ರಕಾರ ಕಲಿಯುಗ ಮತ್ತು ಸತ್ಯಯುಗದ ಮಧ್ಯದಲ್ಲಿನ ಒಂದು ಹೋಗಿ ಇನ್ನೊಂದು ಉದಯಿಸುವ ಕಾಲ, ಅದನ್ನೇ ಸಂಕ್ರಮಣ ಕಾಲ ಅಂತೀವಿ. ಕಲಿಯುಗವಂತೂ 1974ರಲ್ಲಿ ಮುಕ್ತಾಯವಾಯಿತು.
ಇನ್ನೊಂದು ಕಾರಣ ಅಸಂಗತತೆಗೆ ಬ್ರಹ್ಮನ ಕಾಲಮಾನ ಹಾಗೂ ನಮ್ಮ ಮಾನವ ಕಾಲಮಾನಕ್ಕೂ ಕಲಿಯುಗದ ಆರಂಭಕ್ಕೂ ಏಕಕಾಲದಲ್ಲಿ ಒದಗಿರೋದು ಮಹಾಭಾರತದ ದುರಂತ ಸಮರದ ನಂತರ ಕ್ರಿಸ್ತಪೂರ್ವ 3012ರಲ್ಲಿ ಕಲಿಯುಗ ತನ್ನೆಲ್ಲ ಬಲದಿಂದ ಪ್ರಾರಂಭಗೊಳ್ತು ಅಂತ ಹೇಳ್ತಾರೆ. ಈ ಮುಂಚೆ 108 ವರ್ಷಗಳ ಸಂಕ್ರಮಣ ಕಾಲ ಮುಗಿದಿತ್ತು. ಆ ವೇಳೆಗೆ ಶ್ರೀಕೃಷ್ಣ ಪರಮಾತ್ಮ ಭೂಲೋಕವನ್ನು ಬಿಟ್ಟಿದ್ದ. ಅದೇ ಸಮಯದಲ್ಲೇ ಬ್ರಹ್ಮನ ಕಾಲ ಮಾನವ ಕಲಿಯುಗವು ಪ್ರಾರಂಭಗೊಂಡಿತು ಅಂತ ತಿಳಿಸ್ತಾರೆ. ನಮ್ಮ ಕಲಿಯುಗವು 1974ರಲ್ಲಿ ಮುಕ್ತಾಯಗೊಂಡಿತು. ಅಲ್ಲಿಯವರೆಗೆ ಆಗಲೇ 5184 ವರ್ಷಗಳನ್ನು ಕಳೆದಿತ್ತು. ಆದರೆ ಬ್ರಹ್ಮನ ಕಾಲಮಾನದ ರೀತ್ಯ ಕಲಿಯುಗದ ಪ್ರಥಮ ಪಾದ ನಡೆಯುತ್ತಿದೆ. ಆದ್ದರಿಂದ ಕಲಿಯುಗ ಮುಂದುವರಿಯುತ್ತಿದೆ ಅಂತ ತಿಳಿಸ್ತಾರೆ. ಇವತ್ತಿಗೆ ಇಷ್ಟು ಸಾಕು. ಎಲ್ರಿಗೂ ಧನ್ಯವಾದ.